ನಾನು ಮುಗ್ದದ್ರಿ.
ಮೊನ್ನೆ ಅಂತ ನೋಡ್ರಿ ಆರಾಮ ಇದ್ದಿಲ್ಲ ಫುಲ್
ದವಾಖಾನಿಗೆ ಅದ್ರಿ.
ಆ ಹಾ ಹೌದಲ್ಲ.
ಫುಲ್ ಮಿಕ್ಕಿತ್ರಿ ಮೊನ್ನೆ. ಹಾಂ ಹಾಂ.
ಒಂದು ಅರ್ಧ ಗುಳಿಗೆ ನುಂಗಿನ ಅಂತೇಳಿ ಈಗ ಕೂತೀನಿ ರೀ ಇಲ್ಲಿ.
ಹ್ಮ್
ಥಟ್ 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 ಮಾಡ್ತದ್ರಿ ಅದು.
ಹೌದು, ಭಾಳ ಬ್ಯಾನಿ ಹೊಡಿತದ, ಉರಿತಂದು ಭಾಳ ಉರುಪು ಭಾಳ ಇರ್ತದ
ಉರುಪೇನು ಇಲ್ರಿ ಈ ಸಲ, ಬರೀ ತಟ್ಟಗೆರಿತದ್ರಿ.
ಈ ಸಲ. ಹಾ ತಟ್ಟ. ಹ್ಮ್ ಹ್ಮ್
ಅದೇನೋ ಅಲ್ಲಿ ಅಲ್ಲಿ ಆಗ್ಯದಲ್ಲ ರೀ ಅದು, ಇದು ಸೆರ್ಪ್ ನೂನ್ ಆಗ್ಯದಲ್ಲ ರೀ, ಅದೇ ಜಾಗದಾಗ ಆಗ್ತದೆ ರೀ ಅದು ಹಂಗೆ.
ಹ್ಮ್ ಬರೋಬರ್.
ಲೈಟು ತೊಗೊಂದಿರಿಪ್ಪ.
ತೊಗೊಂಡೇವ್ರಿ.
ಹ್ಞೂ ಎಲ್ಲ ಹೆಂಗೆ ಅಲ್ರಿ ಇದು.
ಹ್ಮ್ ಎಲ್ಲ ಹೆಂಗ್ ಮಹಾರಾಜ್ರಿ
ಹ್ಞೂ
ದೊಡ್ಡ ಫಂಕ್ಷನ್ ಐತೆ ಯಾಕ್ರಿ ಅದು ಅವತ್ತು
ಏ
ಇಲ್ಲಿ. ಹಾ ಬಂದಿತ್ತೇನ?
ಬಂದಿದ್ದೀರಿ ನಾ.
ನೀ ಎಲ್ಲಿ ಬಂದಿ?
ಏಯ್ ಅಲ್ಲಿದಿಂದ ಇದು ಆಯ್ತಲ್ಲ ರೀ ಇದು, ತಾಂಡೆಯಿಂದ ಬತ್ತಿಲ್ಲ ರೀ ಇದ್ರಾಗ ಹೂವಿನಾಗೆ ಬಂದದ ರೀ ಪೂರ್ತಿ.
ಹಾ ತಾಂಡಲಿಂದ. ಹೌದು ಹೌದು.
ನೀ ಎಲ್ಲಿ ಬಂದಿ?
ಏ ಬಂದಿನ ನೋಡೋಣ.
ನಾ ರುಂಬಲ್ ಸುತ್ತ ಬಂದು, ನಾನು ಹಳೆ ಗಾಡಿ ತೊಗೊಂಬಂದಿದ್ದೆ.
ಫಸ್ಟ್.
ನಾ
ಹಾ ಅವಾಗ ಹೌದು.
ನಾನು ರುಂಬಲ್ ಸುತ್ತ ಅಲ್ಲಿ.
ಉದ್ಘಾಟನೆ ಮಾಡಾಗ ರೀ ಮಠ ಉದ್ಘಾಟನೆ ಮಾಡ.
ಉದ್ಘಾಟನೆ,
ಹಾಂ,
ಹಾಂ,
ಮಠ ಉದ್ಘಾಟನೆ
ಫಸ್ಟಿಗೆ
ಎಲ್ಲಿ ಎಲ್ಲಿ ಅವ್ರು ರೀ ಅವರು?
ಭಾಳ ಮಂದಿ ಇದ್ರು. ಮುರುಗೇಂದ್ರಪ್ಪ ಅವರು ಮುಗುಳ್ಕೊಡದವ್ರು.
ಮುಗುಳ್ಕೊಡು ಮುತ್ಯಾರು. ಹಾಂ ಹಾಂ
ಮುಂದ್ರಪ್ಪ ಮುತ್ಯಾರವರು ಫಸ್ಟಿಗೆ
ಹಾಂ, ಮುಗುಳ್ಕೊಡು ಮುತ್ಯಾರು.
ಹ್ಮ್
ಹ್ಞೂ,
ಭಾಳ ಭಾಳ ಬಿರ್ಸೈತಿ.
ದೊಡ್ಡ ಫಂಕ್ಷನ್ ಇತ್ತು ರೀ ಅದು.
ದೊಡ್ಡ ಫಂಕ್ಷನ್. ಸದಾಶಿವ ಇದ್ದ ಅವಾಗ.
ಹಾಂ,
ಹಾಂ, ಮಳೆ ಬೆಳೆ ಎಲ್ಲ ಚಲೋ ಆತತ್ ರೀ.
ಸೋರಲ್ಲಲ್ರಿ ಮುತ್ಯಾರ ಒಟ್ಟ
ಸೋರಲ್ಲ. ಹಾ ಮಳಿ ಹೆಂಗ್ ಮಾಡತ್ ನೋಡೋದಿಲ್ಲ ಮತ್ತ
ಸುಳ್ಯ ಮಗ.
ಏ
ಹೆಂಗ ಗಾಳಿ ಮಾಡ ಒಂದ್ ಹನಿ ಸೋರ್ಲಿಲ್ಲ.
ಹೌದು ಹೌದು, ಮಳೆ ನಿತ್ತು ರೀ ಅದು.
ಅಂಕಲಿಗೆ ಮಳಿ ಆಗ್ತಿತ್ತು, ಕೊಡಗಾನೂರ್ ಕ್ರಾಸಿ ಮಳೆ ಆಗ್ತಿತ್ತು, ಹಡಗಲಿಗೆ ಮಳೆ ಇತ್ತು, ಮದಮಾಯಿಗೆ ಮಳೆ ಇತ್ತು.
ಹೌದು ಹೌದು,
ನಡುವಷ್ಟು ಇದ್ದಿದ್ದಿಲ್ಲ. ರಾತ್ರಿ ಹತ್ತರ ತನಕ ಅಪ್ಪವ್ರ ಕಾರ್ಯಕ್ರಮ ಮುಗಿಸಿದ್ರು ಮಳೆ ಚಾಲು ಆಯ್ತು.
ಅದೆಲ್ಲ ಪವಾಡ ಪುರುಷರು ರೀ ಅವರು.
ಹ್ಮ್
ಅಟ್ಟಿಲ್ಲಾರ ಇದು ಮಾಡಲ್ಲ.
ಹ್ಮ್
ಇನ್ನು ಮುಂದೆ ಮಳೆ ಬೆಳೆ ಚಲೋ ಆಗ್ತದಿಲ್ಲ ಎಲ್ಲ ಅತ್ತೆ ಹೇಳಿ ಹೋದ್ರಿ ಹೋಗವರು.
ಇನ್ನು ಮುಂದೆ ಈ ಭಾಗ ಏನೂ ಕಡಿಮೆ ಆಗಲ್ಲ ಅಂದ್ರು ಅವ್ರು.
ಹಾಂ ರೀ.
ಅನ್ನದಾನ ಸಮೃದ್ಧಿ ಆಗ್ತದೆ ನಿಮಗೆಲ್ಲ. ಹಂಗೆ ಅದ ನಮ್ಮ ಭಾಗಕ್ಕೆ ಮಳೆ ಆಗ್ಲಿಲ್ಲ ಅಂದ್ರೂ ಬೆಳೀತದೆ.
ನೀವು ಮಾರಿದ್ರ ಗುಡಿ ಒಂದು ಮಾಡೋರಲ್ರಿ.
ಮಾಡಂದ್ರು ಒಂದು
ಇವೆಲ್ಲ ಗೋಶಾಲೆ ಆಗಿಂದ ಇನ್ನೂ ಜಾಸ್ತಿ ತರ್ತೀರೇನ್ರಿ?
ಜಾಸ್ತಿ ಇನ್ನೂ ಜಾಸ್ತಿ ಬರಾಕತ್ತಾವ ಈಗ.
ಹಾಂ ರೀ
ಭಕ್ತರಿನ್ನೂ ಕೊಡ್ತೇವಂತ ಅನ್ನಾಕತ್ತಾರ.
ಹಾಂ
ಇಲ್ಲಿ ಒಂದು ನೆರಳಿನ ವ್ಯವಸ್ಥೆ ಇಲ್ಲ, ಅದಕ್ಕೆ ಮಾಡಿಲ್ಲ.
ಹಾಂ.
ಮುಂದೆ ಅಲ್ಲಿ ಆ ಎರಡ್ನೂರು ಫೀಟದ್ದು ಶೆಡ್ ಹೊಡ್ಯಾಕತ್ತೇವ ಅವಾಗ.
ಕಾಣಿಸ್ತೈತಲ್ಲ ಅದೇ ಸಡ್ಡನ್ರಿ.
ಹಾ ಅದೇ ಶೆಡ್ ನೋಡ್ರಿ ಇಲ್ಲಿ ಕಾಣಕತ್ತಲ್ಲ, ಅದೇ ಶೆಡ್ ನಡೆದ ಕೆಲಸ.
ಹ್ಞೂ ಹಾಂ
ಅಲ್ಲಿ ನಿದ್ದಿದ್ ನೀರಿನ ಟಾಕಿ ಆದ್ಮೇಲೆ ಮತ್ತೆ ಹೆಚ್ಚ ಹೆಚ್ಚು ಬರ್ತಾವ.
ಹಾಂ
ಈಗ ಒಂದು ಹತ್ತು ಆಕಳ ಅದಾವ ಈಗ ಇಲ್ಲಿ.
ಹಾಂ, ಈ ಹತ್ತು.
ಹ್ಮ್.